ಸಾಯಿರಾಮ್. ಮೊತ್ತ ಮೊದಲಿಗೆ ಸಾಯಿ ಮಾತೆಯ ದಿವ್ಯ ಚರಣಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಮನಗಳನ್ನು ಸಲ್ಲಿಸ್ತಾ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಶೈಕ್ಷಣಿಕ ಶಿಕ್ಷಕ ರಕ್ಷಕ ಸಭೆಗೆ ನಿಮ್ಮನ್ನೆಲ್ಲರನ್ನ ಬರಮಾಡಿಕೊಂಡು, ನಾನೊಬ್ಬ ನಿದ್ದೆಯ ಮಾಡಿದೆನೆಂದಾದರೆ ಅದು ನನ್ನೊಬ್ಬನ ಸುಖಕ್ಕೆ, ನಾನೊಬ್ಬ ನಿದ್ದೆಯ ಮಾಡಿದೆನೆಂದಾದರೆ ಅದು ನನ್ನೊಬ್ಬನ ಸುಖಕ್ಕೆ, ನಾನೊಬ್ಬ ಎಚ್ಚೆತ್ತು ದುಡಿದೆನೆಂದಾದರೆ ಅದು ಊರಿನ ಎಲ್ಲರ ಹಿತಕ್ಕೆ, ನಾನೊಬ್ಬ ಎಚ್ಚೆತ್ತು ದುಡಿದೆನೆಂದಾದರೆ ಅದು ಊರಿನ ಎಲ್ಲರ ಹಿತಕ್ಕೆ. ಖಂಡಿತವಾಗಲೂ ನಾವು ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಕೂಡ ಗೆಲ್ಲಿಸಬೇಕು ಎಂಬ ಎಂದು ಪಣ ತೊಟ್ಟವರು. ಊರಿಗೆ, ರಾಷ್ಟ್ರಕ್ಕೆ, ಮುಂದೆ ಇಡೀ ಜಾಗತಿಕವಾಗಿ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ನಾಗರಿಕ ಸಮಾಜದ ನಿರ್ಮಾಣ ಆಗಬೇಕು ಅಂತಾದರೆ ನನ್ನ ಮನೆಯಲ್ಲಿರುವ ನನ್ನ ಮಗ ಸಮಾಜಕ್ಕೆ ಪೂರಕವಾಗಿ ಬದುಕಬೇಕವ. ಸಮಾಜ ಕಂಟಕರು ರಾರಾಜಿಸ್ತಿರ್ಬೇಕಾದ್ರೆ ಅಥವಾ ಸಮಾಜದಲ್ಲಿ ಕೆಟ್ಟದ್ದು ಎದ್ದೆದ್ದು ಕುಣಿತಿರ್ಬೇಕಾದ್ರೆ ಒಳ್ಳೆಯದನ್ನು ಹೇಳೋಕ್ಕೆ, ಒಳ್ಳೆಯದನ್ನು ಮಾಡಲಿಕ್ಕೆ ನನ್ನ ಮನೆಯಿಂದ ನನ್ನ ಮಗನೇ ತಯಾರುಗೊಳ್ಳಬೇಕಾದಂಥ ಅನಿವಾರ್ಯತೆ ಮತ್ತು ಅಗತ್ಯತೆ ಎರಡು ಕೂಡ ಇದೆ. ನನಗೆ ಈ ಪೋಷಕರ ಸಭೆಯಲ್ಲಿ ಮಾತಾಡಿ ಅಂತ ಹೇಳಿದ ತಕ್ಷಣ ನನಗೆ, ನಾನೊಬ್ಬ ಶಿಕ್ಷಕನಾಗಿ ನನಗೆ ತಟ್ಟನೆ ಒಂದು ಕತೆ ನೆನಪಿಗೆ ಬಂತು. ಒಬ್ಬ ಲಾಯರ್ ಹತ್ರ ಒಬ್ಬ ಕಕ್ಷಿದಾರ ಒಂದು ಕೇಸ್ ತಗೊಂಡು ಹೋದ್ನಂತೆ. ಯಾವ ಕೇಸು ಅಂತ ಹೇಳೋದು ಬೇಡ, ಕೇಸ್ ತಗೊಂಡು ಹೋದ. ಈ ಕೇಸನ್ನು ನನಗೆ ಗೆಲ್ಲಿಸಿ ಕೊಡಬೇಕು ಅಂತ ಅವನ ಇರಾದೆ. ಆ ಲಾಯರ್ ಹೇಳಿದಂತೆ, ಕೇಸಲ್ಲಿ ನಾನು ಆ ಕೇಸ್ ವಾದ ಮಾಡಲಿಕ್ಕೆ ನನ್ನ ಫೀಸ್ ಹತ್ತು ಸಾವಿರ, ಒಂದು ವೇಳೆ ಆ ಕೇಸ್ ಏನಾದರೂ ನಿನ್ನ ಪರವಾಗಿ ಬಂದರೆ ನೀನು ಗೆಲ್ತಿ ಅಂತಾದರೆ ಐದು ಸಾವಿರ ರೂಪಾಯಿ ಮತ್ತೆ ನೀನು ಎಕ್ಸ್ಟ್ರಾ ಕೊಡಬೇಕು. ಆಯ್ತು ಅಂತ ಒಪ್ಕೊಂಡ. ಕೇಸ್ ನಡೀತು, ಸುಮಾರು ದಿವಸಗಳ ಕಾಲ ಕೇಸ್ ನಡೆಯಿತು. ಸುಮಾರು ದಿವಸ ಆದ ಮೇಲೆ ಕೇಸ್ ಇತ್ಯರ್ಥ ಆಯಿತು. ಈ ಲಾಯರ್ ಹತ್ರ ಹೋಗಿ ಏನು ಕೇಳ್ಕೊಂಡಿದ್ನೋ ಅವನ ಪರವಾಗಿ ಆ ಕೇಸ್ ಬಂತು, ಅವನು ವಿಜಯಿ ಆದ. ಲಾಯರಿಗೆ ಹಣ ಕೊಡಬೇಕು ಅಂತೇಳಿ ಆ ಹಣ ತಗೊಂಡು ಲಾಯರ್ ಹತ್ರ ಹೋದ. ಲಾಯರಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟ. ಮೊದಲೇ ನಿರ್ಧಾರವಾದಂತೆ ಹತ್ತು ಸಾವಿರ ರೂಪಾಯಿ ಕೇಸ್ ನಡೆಸಿದ್ದಕ್ಕೆ ಕೊಡಬೇಕು. ಅಷ್ಟು ಕೊಟ್ಟು ಸುಮ್ಮನಾದ. ಆ ಲಾಯರ್ ಕೇಳಿದ, ಇನ್ನು ಐದು ಸಾವಿರ ಕೊಡಬೇಕಲ್ಲ, ಲೆಕ್ಕ ಚುಕ್ತ ಆಗಲಿಲ್ಲ, ಇನ್ನು ಐದು ಸಾವಿರ ಕೊಡ್ಲಿಕ್ಕೆ ಬಾಕಿ ಇದೆ. ಆಗ ಅವನು ಕೇಳಿದ, ನಾನು ಐದು ಸಾವಿರ ಯಾಕೆ ಕೊಡಬೇಕು? ಯಾಕೆ ಕೊಡ್ಬೇಕಂದ್ರೆ ಕೇಸ್ ನಿನ್ನ ಪರವಾಗಿ ಬಂದಿದೆ, ನೀವು ಇನ್ನ ಕೇಸನ್ನು ನೀನು ಜಯಿಸಿದ್ದಿ, ಹಾಗಾಗಿ ಇನ್ನು ಐದು ಸಾವಿರ ಕೊಡಬೇಕು ಅಂದ. ಅದಕ್ಕೆ ಆ ಕಕ್ಷಿದಾರ ಕೊಡ್ಲಿಕ್ಕೆ ಒಪ್ಕೊಳ್ಳಿಲ್ಲ. ಕೇಸ್ ವಿನ್ ಆದಕ್ಕೆ ನಾನು ಹಣ ಕೊಡ್ಲಿಕ್ಕಿಲ್ಲ, ಯಾಕಂದ್ರೆ ನಾನು ಕೇಸ್ ತಗೊಂಡು ಬಂದದ್ದೇ ವಿನ್ ಆಗ್ಬೇಕೆಂಬ ದೃಷ್ಟಿಯಿಂದ. ಅದು ಹತ್ತು ಸಾವಿರ ಕೊಟ್ಟಿದ್ದೇನೆ, ಮತ್ತೆ ವಾಪಸ್ ಎಕ್ಸ್ಟ್ರಾ ಹತ್ತು ಐದು ಸಾವಿರ ನಾನು ಕೊಡ್ಲಿಕ್ಕಿಲ್ಲ ಅಂತ.
ಅದಕ್ಕೆ ಮತ್ತೆ ಕೇಸು ನಡೆಯುವ ಹಾಗೆ ಆಯಿತು. ಮತ್ತೆ ಆ ಕೇಸು ಕೂಡ ಕೋರ್ಟ್ನ ಮುನ್ನೆಲೆಗೆ ಬಂತು. ಐದು ಸಾವಿರ ಕಕ್ಷಿದಾರ ಈಗ ಲಾಯರಿಗೆ ಕೊಡಬೇಕಾ ಬೇಡವಾ ಎಂತಕ್ಕಂಥ ಚರ್ಚೆ. ಕೊನೆಗೆ ಅದರ ಕೇಸು ನಡೆದು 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 ಕೊನೆಗೆ ತೀರ್ಪು ಏನು ಬಂತು ಅಂತ ಕೇಳಿದ್ರೆ ಕಕ್ಷಿದಾರನ ಪರವಾಗಿ ಕೇಸ್ ಬಂತು. ಇಲ್ಲ, ಅವ ಐದು ಸಾವಿರ ಕೊಡಬೇಕಾಗಿಲ್ಲ, ಯಾವನೇ ಒಬ್ಬ ಕಕ್ಷಿದಾರ ಕೇಸನ್ನು ತಗೊಂಡು ಲಾಯರ್ ಹತ್ರ ಯಾಕೆ ಬರ್ತಾನೆ ಅಂತ ಹೇಳಿದ್ರೆ ಕೇಸನ್ನ ಜಯಿಸಬೇಕೆಂಬ ನಿಟ್ಟಿನಲ್ಲೇ ಬರ್ತಾನೆ, ಹಾಗಾಗಿ ವಾಪಸ್ ಐದು ಸಾವಿರ ಕೊಡಬೇಕಾಗಿಲ್ಲ ಅಂತ. ಹಾಗೆ ನಾನೊಬ್ಬ ಶಿಕ್ಷಕ ಆಗಿ ನೀವು ಪೇರೆಂಟ್ಸ್ ಮಕ್ಕಳನ್ನ ಶಾಲೆಗೆ ಕಳಿಸಿದ್ದೀರಿ ಅಂತ ಆದರೆ ಖಂಡಿತವಾಗ್ಲೂ ಅವ ವಿಜಯಿ ಆಗ್ಬೇಕು, ಅವ ಗೆಲ್ಬೇಕು ಅಂತ ಕಳಿಸಿರ್ತೀರಿ ಅಂತ, ಅವ ಗೆಲ್ಲೇಬೇಕು ಅಂತ ನಮ್ಮೆಲ್ಲರ ಇರಾದೆ ಆ ಒಬ್ಬ ವಿದ್ಯಾರ್ಥಿ ಗೆಲ್ಬೇಕು ಅಂತ. ಆದ್ರೆ ನಮ್ಮಲ್ಲಿ ಇಲ್ಲಿ ಮೂರು ಪ್ರಶ್ನೆಗಳು ಬರ್ತದೆ. ಯಾವುದಾದ್ರೂ ಪೋಷಕರನ್ನು ಹೋಗಿ ಕೇಳಿದರೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಥವಾ ಕಲಿಕೆಯ ಜವಾಬ್ದಾರಿ ಯಾರದ್ದು ಅಂತ ಪೇರೆಂಟ್ಸನ್ನು ಹೋಗಿ ಕೇಳಿದರೆ, ಅಥವಾ ಈಗ ನಿಮ್ಮನ್ನೇ ನಾನು ಕೇಳಿದರೆ ನೀವೇನು ಉತ್ತರ ಹೇಳ್ತೀರಿ ಅಂತ ಹೇಳಿದ್ರೆ, ವಿದ್ಯಾರ್ಥಿಯ ಕಲಿಕೆಯ ಜವಾಬ್ದಾರಿ ಅದು ಮಾಸ್ಟರ್ಗಳದ್ದು. ಕಲಿಕೆಯ ಜವಾಬ್ದಾರಿ ನಾವು ಹೊತ್ತುಕೊಳ್ಳಬೇಕಾದ್ರೆ, ನಾವು ಹೊತ್ತುಕೊಳ್ಳೋದಾದರೆ ಶಾಲೆ ಆಗಬೇಕು. ನಾವೇ ಹೇಳ್ಬೋದಲ್ಲ, ನಮಗೆ ಆ ಪುರ್ಸೊತ್ತಿಲ್ಲ, ನಮಗೆ ಆ ಕಲಿಸೋ ಟೈಮ್ ಇಲ್ಲ, ಅದಕ್ಕೋಸ್ಕರ ಶಾಲೆ ಕಳಿಸ್ತಾ ಇದ್ದೇವೆ ಅಂತ ಒಂದು ವರ್ಗದ ಪೇರೆಂಟ್ಸ್ ಆ ಉತ್ತರವನ್ನು ಕೊಡ್ಬೋದು. ಇನ್ನು ಕೆಲವರು ಏನು ಹೇಳ್ಬೋದು ಅಂತ ಹೇಳಿದ್ರೆ, ಸರ್ ಮಕ್ಕಳಿಗೆ ಹೇಳಿಕೊಳ್ಳಿಕ್ಕೆ ನಮ್ಗೆ ಏನು ಸರ್ ಗೊತ್ತು, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿದ್ರೆ ತಾನೇ ಅವ್ರಿಗೆ ಹೇಳಿಕೊಡೋದು, ನಾವು ಮೊದಲೇ ನಾವು ಅನಕ್ಷರಸ್ಥರು, ನಮ್ಗೆ ಹೇಳಿಕೊಡ್ಲಿಕ್ಕೆ ಬರಲ್ಲ, ನಾವೇನು ಹೇಳೋಣ ಅಂತ ಇನ್ನು ಕೆಲವು ಪೇರೆಂಟ್ಸ್ ಹೇಳ್ಬೋದು. ಇನ್ನೊಂದು ಮೂರನೇ ವರ್ಗದ ಪೇರೆಂಟ್ಸ್ ಕೂಡ ಸಿಗ್ಬೋದು ನಮಗೆ. ಅವ್ರು ಏನು ಹೇಳ್ಬೋದು ಅಂತ ಹೇಳಿದ್ರೆ, ಸರ್ ನಾವು ಹೇಳಿದ್ರೆ ನಾವು ಎಲ್ಲಿ ಕೇಳ್ತಾನೆ ಸರ್, ಅವ ಯಾವಾಗ ನೋಡಿದ್ರು ಮೊಬೈಲ್ ಆಯಿತು, ಟಿ ವಿ ಆಯಿತು, ಆಟ ಆಯಿತು, ನಾವು ಹೇಳಿದ್ದು ಎಲ್ಲಿ ಕೇಳ್ತಾನೆ, ಮತ್ತೆ ಕಲಿಕೆಯ ಜವಾಬ್ದಾರಿ ನಮ್ದು ಹೇಗೆ ಅಂತ ಈ ಮೂರು ರೀತಿಯ ಉತ್ತರಗಳನ್ನು ಖಂಡಿತವಾಗ್ಲೂ ಪೋಷಕರು ಕೊಡ್ಬೋದು. ಅದೇ ಒಬ್ಬ ಅಧ್ಯಾಪಕರನ್ನು ಹೋಗಿ ಕೇಳಿದರೆ ಮಕ್ಕಳ ಕಲಿಕೆಯ ಜವಾಬ್ದಾರಿ ಯಾರದ್ದು ಅಂತ ಕೇಳಿದರೆ ಅಧ್ಯಾಪಕರು ಸಾಮಾನ್ಯವಾಗಿ ಈ ಉತ್ತರವನ್ನು ಹೇಳ್ಬೋದು. ಒಬ್ಬ ವಿದ್ಯಾರ್ಥಿ ಬೆಳಗ್ಗೆಯಿಂದ ಸಂಜೆಯವರೆಗೆ ಶಾಲೆಯಲ್ಲಿ ಇರ್ತಾನೆ, ಅಲ್ಲಿ ಕಲಿಸುವ ಜವಾಬ್ದಾರಿ ನಮ್ಮದೇ, ಅದರಲ್ಲಿ ಏನು ಮುಚ್ಚುಮರೆ ಇಲ್ಲ. ಆದರೆ ಕಾಂಪೌಂಡ್ ಹೊರಗಡೆ, ಅದು ಶಾಲೆ ಗೇಟ್ನ ಹೊರಗಡೆ ಹೋದರೆ ಆಯಿತು, ಮತ್ತೆ ಪುಸ್ತಕ ಬಿಡಿಸಿ ನೋಡೋದಿಲ್ಲ ಸರ್. ಆ ಏನು ಇಲ್ಲಿ ಇರುವಾಗ ನಾವೇನೋ ಮಾಡ್ಬೋದು, ಆದರೆ ಅವನ ನಿಜವಾದ ಇಲ್ಲಿ ಏನು ಕಲ್ತಿದ್ದಾನೋ ಅದು ಅದರ ಅದರ ಪರಿಣಾಮಕಾರತ್ವ ಹೇಗುಂಟು ಅಂತ ನಮ್ಗೆ ಸಮಾಜದಲ್ಲಿ ಕಾಣೋದು. ಆದರೆ ಅಲ್ಲಿ ಇರುವಾಗ ನಾವು ಅವನ ಜೊತೆಗೆ ಇರುವುದಿಲ್ಲ, ಮತ್ತೆ ಅವನ ಕಲಿಕೆಯ ಜವಾಬ್ದಾರಿ ನಮ್ದು ಹೇಗಾಗ್ತದೆ ಅಂತ ಸಾಮಾನ್ಯವಾಗಿ ಅಧ್ಯಾಪಕರು ಕೂಡ ಉತ್ತರ ಕೊಡ್ಬೋದು ಅಂತ. ಅವರನ್ನು ಬಿಡಿ, ಪೋಷಕರನ್ನು ಬಿಡಿ, ಅಧ್ಯಾಪಕರನ್ನು ಬಿಡಿ, ಸಮಾಜವನ್ನು ಕೇಳಿ. ಒಬ್ಬ ವಿದ್ಯಾರ್ಥಿಯ ಕಲಿಕೆಯ ಜವಾಬ್ದಾರಿ ಸಮಾಜದ್ದು ಅಂತ ಹೇಳಿದ ಕೂಡಲೇ ಸಮಾಜ ಏನು ಹೇಳ್ತದೆ ಅಂತ ಹೇಳಿದ್ರೆ, ಅಪ್ಪನೇ ಸರಿ ಇಲ್ಲ, ಅಮ್ಮನೇ ಸರಿ ಇಲ್ಲ, ಇನ್ನ ಒಂದು ಶಾಲೆಗೆ ಹೋಗ್ತಾನೆ, ಅವನ ಫ್ರೆಂಡ್ ಸರ್ಕಲ್ ಯಾರೂ ಸರಿ ಇಲ್ಲ, ಅಲ್ಲಿ ಅವರು ಅದು ಏನು ಹೇಳಿಕೊಡ್ತಾರೋ, ಇವ ಯಾಕೆ ಹೀಗಿದ್ದಾನೋ ಅಂತ ಸಮಾಜ ಮಾತಾಡ್ತದೆ. ನಿಜವಾಗ್ಲೂ ಹಾಗಾದರೆ ಒಬ್ಬ ಮಗುವಿನ ಕಲಿಕೆಯ ಜವಾಬ್ದಾರಿ ಯಾರದು? ಖಂಡಿತವಾಗ್ಲೂ ಶಿಕ್ಷಕ ರಕ್ಷಕ ಸಭೆಗಳನ್ನು ಶಾಲೆಗಳಲ್ಲಿ ನಾವು ಮಾಡೋ ಉದ್ದೇಶ ಏನು, ಯಾಕೆ ಮಾಡ್ತಾ ಇದ್ದೇವೆ ಅಂತ ಕೇಳಿದ್ರೆ ಇದೇ ಮೂರು ಆಯಾಮಗಳು ಅಂತ. ಖಂಡಿತವಾಗ್ಲೂ ಒಬ್ಬ ಮಗುವನ್ನ ವಿಜಯಿಯನ್ನಾಗಿಸ್ತಕ್ಕಂಥ ಅಥವಾ ಒಬ್ಬ ಸಮಾಜದ ಸತ್ಪ್ರಜೆ ಆಗಿಸ್ತಕ್ಕಂಥ ಜವಾಬ್ದಾರಿ ಯಾರದ್ದು ಅಂತ ಕೇಳಿದ್ರೆ ಅದು ಶಿಕ್ಷರ ಶಿಕ್ಷಕರದ್ದು ಹೌದು, ಪಾಲಕರದ್ದು ಹೌದು, ಸಮಾಜದ್ದು ಹೌದು. ನಾವೊಬ್ಬರು ಅದರಲ್ಲಿ ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ರು ಕೂಡ, ನಾವು ಒಂದು ಸ್ವಲ್ಪ ಅದರಲ್ಲಿ ಎಡವಿದ್ರು ಕೂಡ ಆ ಹುಡುಗ ಸಮಾಜಕ್ಕೆ ಪೂರಕವಾಗಿ ಸ್ಪಂದಿಸುವುದಿಲ್ಲ ಅಥವಾ ಸಮಾಜಕ್ಕೆ ವ್ಯತಿರಿಕ್ತವಾಗಿ ಬದುಕ್ತಾನೆ ಅಂತಲೇ ಅರ್ಥ. ಈಗ ಪೋಷಕರ ಜವಾಬ್ದಾರಿ ಏನು ಹಾಗಾದ್ರೆ? ಒಬ್ಬ ವಿದ್ಯಾರ್ಥಿಯನ್ನು, ಒಬ್ಬ ಒಬ್ಬ ಮಗುವನ್ನ ಒಬ್ಬ ಸಮಾಜದ ಸತ್ಪ್ರಜೆಯಾಗಿ ಯನ್ನಾಗಿ ಮಾಡುವಲ್ಲಿ ಪೋಷಕರ ಜವಾಬ್ದಾರಿ ಏನು ಅಂತ ಕೇಳಿದ ಕೂಡಲೇ ನಾನು ಆಗ್ಲೇ ಹೇಳಿದ ಅದೇ ಉತ್ತರಕ್ಕೆ ಬರ್ತಾನೆ, ಅವನು ಶಾಲೆಗೆ ಹೋಗ್ತಾನೆ, ಶಾಲೆ ಮಾಡ್ತದೆ ಅಂತ. ಆದರೆ ನೀವು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಗು ಶಾಲೆಯಲ್ಲಿರುವುದು ಬರೀ ಏಳು ಗಂಟೆಗಳ ಕಾಲ ಮಾತ್ರ. ಆ ಏಳು ಗಂಟೆಯಲ್ಲಿ ಸಿಲೆಬಸ್ ಒಂದು ಬೇರೆ ಇರ್ತದೆ, ಪಾಠಕ್ಕೆ ಸಂಬಂಧಪಟ್ಟಂತೆ ಇದು ಇಷ್ಟನ್ನು ಮುಗಿಸಬೇಕು, ಇಷ್ಟು ಮಾಡಬೇಕು, ಇಷ್ಟು ಅಂಕಗಳು ಬರಬೇಕು, ಇಂಥದ್ದೊಂದು ಇರ್ತದೆ. ಆದರೆ ಅಂಕಗಳು ಸಮಾಜದಲ್ಲಿ ಹೇಗಿರಬೇಕೆಂಬುದನ್ನು ನಿರ್ಧರಿಸುವುದಿಲ್ಲ. ಸಮಾಜದಲ್ಲಿ ಹೇಗಿರಬೇಕೆಂಬುದನ್ನು ನಿರ್ಧರಿಸಲಿಕ್ಕೆ ಆ ಪಾಠದ ಜೊತೆಗೆ ಇರ್ತಕ್ಕಂಥ ಮೌಲ್ಯಗಳು ಕಾರಣವಾಗ್ತದೆ. ಆ ಮೌಲ್ಯಗಳು ಕಾರಣವಾಗ್ತದೆ. ಆ ಮೌಲ್ಯಗಳು ಭರಪೂರವಾಗಿ ಆ ಶಾಲೆಗೆ ಬರುವ ಏಳು ಗಂಟೆಗಳ ಅವಧಿಯಲ್ಲಿ ಆ ಮಗುವಿಗೆ ಸಿಗ್ತದೆ. ಆದರೆ ಶಾಲೆಯಿಂದ ಹೊರಗೆ ಹೋದ ಕೂಡಲೇ ಆ ಮಗುವಿಗೆ ಒಂದು ಸವಾಲು ಎದುರಾಗ್ತದೆ. ಏನು ಅಂತ ಹೇಳಿದ್ರೆ, ಶಾಲೆಯಲ್ಲಿ ಪಾಠ ಮಾಡಬೇಕಾದ್ರೆ ಬಂದಂಥ ಮೌಲ್ಯಗಳು, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ಯಾರಿಗೂ ಬೈಬಾರ್ದು, ಯಾರನ್ನು ಹೀಯಾಳಿಸಬಾರ್ದು, ಅಥವಾ ಇನ್ನಿತರ ಏನೇನೋ ಮೌಲ್ಯಗಳಿವೆ. ಆದರೆ ಸಮಾಜದಲ್ಲಿ ಅದು ವ್ಯತಿರಿಕ್ತವಾಗಿ ಕಾಣ್ತಾ ಉಂಟಲ್ಲ ನನಗೆ. ಹೋಗ್ಲಿ, ಮನೆಗೆ ಬಂದ ಮನೆಗೆ ಬಂದಾಗ ಅಲ್ಲಿ ಕೂಡ ಅವನಿಗೆ ಕೆಲವೊಂದು ತೊಡಕುಗಳೆಲ್ಲ ಎದುರಾಗ್ತವೆ. ಎಲ್ಲ ಗೊತ್ತಾನೆ ಸರ್ ಹೇಳ್ತಾರೆ ಹಿರಿಯರನ್ನ ನಮಸ್ಕರಿಸಬೇಕು, ಹಿರಿಯರನ್ನ ಗೌರವಿಸಬೇಕು. ಆದರೆ ಮನೆಯಲ್ಲಿ ಅಪ್ಪನಿಗೆ ನಾನು ನಮಸ್ಕರಿಸಬೇಕು ಅಂದರೆ ಅಪ್ಪ ಮನೆಗೆ ಬಂದ ಯಾರಾದರೂ ಅತಿಥಿಗಳನ್ನ, ಹಿರಿಯರನ್ನ ಅಥವಾ ಮನೆಯಲ್ಲಿರುವವರು ಅವರಿಗೆ ಯಾರನ್ನಾದರೂ ಗೌರವಿಸಬೇಕಲ್ಲ. ಈಗ ನಾನು ಗೌರವಿಸಬೇಕಂತ ಹೇಳುವುದಕ್ಕೂ ನಾನು ಗೌರವಿಸುವುದನ್ನು ನೋಡಿ ಮಗು ಕಲಿತುಕೊಳ್ಳುವುದಕ್ಕೂ ವ್ಯತ್ಯಾಸ ಇದೆ ಅಂತ. ಹಾಗಾಗಿ ಇವತ್ತು ಪೋಷಕರಲ್ಲಿಂದ ನನ್ನನ್ನು ಸೇರಿಸಿಕೊಂಡು ನಿಮ್ಮನ್ನು ಸೇರಿಸಿಕೊಂಡು ಹೇಳುವಂಥದ್ದು, ನಮ್ಮಲ್ಲಿ ಕೆಲವು ಅನಿವಾರ್ಯವಾಗಿರ್ತಕ್ಕಂಥ ಬದಲಾವಣೆಯನ್ನು ನಾವು ಕೆಲವರು ಹೇಳಿದಾಗ ಪೋಷಕರು ಏನು ಹೇಳ್ತಾರೆ ಅಂದ್ರೆ, ನಮಗೆ ವಾಸ್ತವ ನಿಮ್ಗೆ ಗೊತ್ತಿದೆ ಸರ್, ಏನು ನಾನು ದುಡಿದ್ರೆ ಮಾತ್ರ ಮನೆ ನಡೀತದೆ, ದುಡಿಲಿಲ್ಲ ಅಂದ್ರೆ ಮನೆ ನಡೆಯುವುದಿಲ್ಲ, ಮಗನಿಗೆ ಕೊಡಲಿಕ್ಕೆ ಸಮಯ ನನ್ನಲ್ಲಿ ಎಲ್ಲಿದೆ? ಬೆಳಿಗ್ಗೆ ನಾನು ಆರು ಗಂಟೆಗೆ ಕೆಲಸಕ್ಕೆ ಹೋದರೆ ರಾತ್ರಿ ಬರೋದು ಎಂಟು ಗಂಟೆಗೆ, ಮತ್ತು ಮಗನಿಗೆ ನಾನು ಹೇಗೆ ಸಮಯ ಕೊಡೋದು?
ಅಂತ ಕೆಲವರು ಪೋಷಕರ ವಾದ. ಹೇಗೆ ಸಮಯ ಕೊಡಲಿ, ಅವರಿಗೆ ಎಲ್ಲಿಂದ ಸಮಯ ಹೊಂದಿಸಲಿ ಅಂತ. ಇನ್ನು ಆ ನಂತರ ಎಂಟು ಗಂಟೆ ಬಂದ ನಂತರ ಕೂಡ ನಾನು ನೋಡ್ತಕ್ಕಂಥ ಟಿ ವಿ ಇರ್ಬೋದು, ಮೊಬೈಲ್ ಇರುವಂಥದ್ದು. ಅದು ನಾವು ಮಕ್ಕಳಿಗೆ ಹೇಳ್ತೇವೆ, ಮೊಬೈಲ್ ನೋಡಬಾರ್ದು, ಮೊಬೈಲ್ ಕೆಟ್ಟದ್ದು, ನೀನು ಶಾಲೆಗೆ ಹೋಗಿ ಮೊಬೈಲ್ ಅಂತಕ್ಕೆ ಅಂತ. ನಾವೊಂದು ಆಲೋಚನೆ ಮಾಡಬೇಕಿದೆ. ನಾವು ರಾತ್ರಿ ಮಲಗುವಾಗ ಬೆಡ್ರೂಮಿನ ಹತ್ತಿರದವರೆಗೆ ಮೊಬೈಲ್ ನಮ್ಮ ಕೈಯಲ್ಲಿ ಉಂಟಾ? ಡೈನಿಂಗ್ ಟೇಬಲ್ನಲ್ಲಿ ಊಟಕ್ಕೆ ಕೂತಾಗಲೂ ನಮ್ಮ ಹತ್ತಿರ ಮೊಬೈಲ್ ಇದೆಯಾ? ಕೆಲವೊಂದು ಸಲ ವಾಶ್ರೂಮಿಗೆ ಹೋಗುವಾಗಲೂ ಮೊಬೈಲ್ ತಗೊಂಡು ಹೋಗ್ತ ಹೋಗು ಹೋಗುವಂಥ ಪೇರೆಂಟ್ಸ್ಗಳು ಕೂಡ ಇರ್ಬೋದು. ಅಂದರೆ ನಾವು ಅದಕ್ಕೆ ಎಷ್ಟು ಎಡಿಕ್ಟ್ ಆಗಿದ್ದೇವೆ, ನಮಗೆ ಅದನ್ನು ಬಿಡಲಿಕ್ಕೆ ಸಾಧ್ಯವಾಗದೆ ಮಗ ಅದನ್ನು ಉಪಯೋಗ ಮಾಡಬಾರ್ದು ಅಂತ ಹೇಳಿದರೆ ಅದು ಯಾವ ನ್ಯಾಯ? ಅಂದರೆ ಮಗ ಒಳ್ಳೆಯವನಾಗಬೇಕು, ನನ್ನ ಹಾಗೆ ಮಗ ಆಗೋದು ಬೇಡ ಅಂತ. ನಿಜವಾಗ್ಲೂ ನಾನು ಹೇಳೋದು, ವಿದ್ಯಾರ್ಥಿಯೊಬ್ಬ ಗೆಲ್ಲಬೇಕು ಅಂತಾದರೆ ನಾವು ಮೊದಲಿಗೆ ಮಾದರಿ ಆಗಬೇಕು. ನಾವು ಅಂದರೆ ನಾನು ಮತ್ತು ನೀವು ಸೇರಿಸಿ, ಅಧ್ಯಾಪಕರು ಮತ್ತು ನೀವು ಸೇರಿಸಿ ನಾವೇ ಒಂದು ಮಾದರಿಗಳಾಗಬೇಕು ಅಂತ. ನಾನು ಯಾರಾಗೆ ಆಗಬೇಕು ಅಂದರೆ ನನ್ನ ಅಪ್ಪನಾಗೇ ಆಗಬೇಕು, ನನ್ನ ಅಮ್ಮನಾಗೇ ಆಗಬೇಕು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಅವರು ಸುಳ್ಳು ಹೇಳುವವರಲ್ಲ, ಯಾರಿಗೂ ಒಂದು ರೂಪಾಯಿಯ ಮೋಸ ಮಾಡ್ತಕ್ಕಂಥವರಲ್ಲ, ಎಲ್ಲಿಯೂ ಕೂಡ ಯಾವುದೇ ಕಾರ್ಯಕ್ಷಮತೆಯಲ್ಲಿ ದೋಷ ಇರುವಂಥವರಲ್ಲ ನನ್ನಪ್ಪ. ಹಾಗಾಗಿ ಆಗ ಹುಡುಗ ಒಂದು ಸ್ವಾಭಿಮಾನದಿಂದ ಅಚಲವಾಗಿ ನಾನೇನು ಮಾಡಬೇಕು, ನಾನೇನು ಹೇಗಿರಬೇಕು ಎಂಬುದನ್ನು ಬಹಳ ಸುಂದರವಾಗಿ ಒಂದು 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 ಕ್ಲಾರಿಟಿಯಲ್ಲಿ ಇರ್ತಾನೆ ಅಂತ, ಅವ ಬಹಳ ಸ್ಪಷ್ಟತೆಯಲ್ಲಿ ಇರ್ತಾನೆ ಅಂತ ಹೇಳುದು. ಹಾಗಾಗಿ ನಾವೆಲ್ಲ ವಿದ್ಯಾರ್ಥಿಗಳನ್ನು ಅಥವಾ ಮಕ್ಕಳನ್ನು ಬೆಳೆಸುವಲ್ಲಿ ನಮ್ಮ ಪಾತ್ರ ಬಹಳ ಪ್ರಮುಖವಾಗಿದೆ. ಖಂಡಿತವಾಗ್ಲೂ ಮೊಬೈಲ್ ಕೆಲವೊಂದ್ಸಲ ಹೇಳ್ತೇವೆ ನಾವು, ಮೊಬೈಲ್ ಹಾಳು ಅಂತ. ಒಬ್ಬ ಹತ್ತನೇ ತರಗತಿ, ಹನ್ನೊಂದನೇ ತರಗತಿ, ಹನ್ನೆರಡನೇ ತರಗತಿಯಲ್ಲಿರುವ ವಿದ್ಯಾರ್ಥಿ ಎಡಬಿಡದೆ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾನೆ ಅಂತಾದ್ರೆ ಅವನು ನೋಡಬಾರದನ್ನೇ ನೋಡ್ತಾ ಇದ್ದಾನೆ ಅಂತ ಅರ್ಥ. ನೋಡುವುದನ್ನೇ ನೋಡುವುದಾಗಿದ್ರೆ, ಒಂದು ವೇಳೆ ಪೂರಕವಾದ್ದನ್ನೇ ಅವನು ಗಮನಿಸುವುದಾಗಿದ್ರೆ ಅವನು ಎಲ್ಲೋ ಇರ್ತಿದ್ದ. ಅವ ಪಿ ಯು ಸಿಯಲ್ಲಿ ಸೈನ್ಸ್ ಮಾಡ್ತಾ ಇರಬೇಕಾದ್ರೂ ಅದಕ್ಕಿಂತ ತುಂಬ ಮುಂದು ಮುಂದುವರಿದಿರ್ತಿದ್ದ ಅಂತ. ಏನು ನೋಡಬೇಕು ಅಂತ ಅವನಿಗೆ ಸರಿಯಾದ ಜ್ಞಾನ ಇದ್ದು ಅದನ್ನು ನೋಡುವುದಾಗಿದ್ರೆ ಖಂಡಿತವಾಗ್ಲೂ ಅವ ಸಮಾಜಕ್ಕೊಂದು ಸೊತ್ತೇ ಆಗಿರ್ತಿದ್ದ ಅಂತ. ಹಾಗಾಗಿ ಹದಿನೆಂಟು ವರ್ಷಕ್ಕಿಂತ ಮೊದಲು, ಅಂದರೆ ಸೆಕೆಂಡ್ ಪಿ ಯು ಸಿ ಮುಗಿಯುವವರೆಗೆ ಮಕ್ಕಳು ಅಪ್ಪ ಅಮ್ಮ ಹೇಳಿದ್ದನ್ನು ಮತ್ತು ಟೀಚರ್ಸ್ ಹೇಳಿದ್ದನ್ನು ಮಾತ್ರ ಕೇಳಬೇಕು. ಯಾಕೆ ಮಕ್ಕಳು, ನೀವು ಕೆಲವರು ಪೇರೆಂಟ್ಸ್ಗಳ ವಾದ ಇದೆ ಏನು ಅಂತ ಹೇಳಿದ್ರೆ, ಮಗನಿಗೆ ಫ್ರೆಂಡ್ಸ್ ಸರ್ಕಲ್ ಸರಿ ಇಲ್ಲ ಅಂತ. ಮಗ ಹೇಳಿದ್ದನ್ನು ಏನಾದರೂ ಮಗ ಹೇಳುವುದನ್ನು ನೀವು ಕೇಳಿದ್ರಲ್ವ, ನೀವು ಹೇಳಿದ್ದನ್ನು ಮಗ ಕೇಳುವುದು. ಮೊದಲಿಗೆ ಮಗ ಹೇಳುವುದನ್ನು ನಾವು ಕೇಳುವ ನಾವು ಕೇಳುವಂತಿರಬೇಕು ಅಂತ. ಅವನು ಏನೆಲ್ಲ ಹೇಳ್ತಾನೆ. ಇವತ್ತು ಶಾಲೆಗೆ ಫಾರ್ ಎಕ್ಸಾಂಪಲ್ ಅಳಿಕೆಯಲ್ಲಿ ಬಹಳ ಸುಲಭ ಇದೆ. ಗುರುವಾರ, ಪ್ರತಿ ಗುರುವಾರ ಗುರುವಾರ ಅಂತ ನೈತಿಕ ತರಗತಿ ಅಂತ ಆಗ್ತದೆ.
ಶಾಲೆ ಬಿಟ್ಟು ಮನೆಗೆ ಬಂದ ಕೂಡಲೇ ಕೇಳಿ ಎಲ್ಲವನ್ನ, ಇವತ್ತು ಶಾಲೆಯಲ್ಲಿ ನೈತಿಕ ತರಗತಿ ಇತ್ತಲ್ಲ, ಇವತ್ತು ನೈತಿಕ ತರಗತಿ ಇತ್ತು, ಯಾರು ಬಂದಿದ್ರು, ಏನು ಮಾತಾಡಿದ್ರು? ಆಗ ಅವ ಮೋರಲ್ ವಿಷಯಗಳನ್ನು ಹೇಳ್ತಾ ಹೋಗ್ತಾನೆ. ಇಂತೆಂಥ ಘಟನೆಗಳನ್ನು ಹೇಳಿದ್ರು, ಪ್ರಾಮಾಣಿಕತೆಯ ಬಗ್ಗೆ ಮಾತಾಡಿದ್ರು, ಸತ್ಯನಿಷ್ಠತೆಯ ಬಗ್ಗೆ ಮಾತಾಡಿದ್ರು, ಆಧ್ಯಾತ್ಮಿಕತೆಯ ಬಗ್ಗೆ ಮಾತಾಡಿದ್ರು, ದೇಶಪ್ರೇಮದ ಬಗ್ಗೆ ಮಾತಾಡಿದ್ರು, ಅದನ್ನು ಹೇಳ್ತಾ ಹೋಗ್ತಾನೆ ಅಂತ. ಯಾವಾಗ ಒಬ್ಬ ವಿದ್ಯಾರ್ಥಿ ತಾನು ಏನು ಕಲ್ತಿದ್ದಾನೋ ಅದನ್ನು ಇನ್ನೊಬ್ಬನಿಗೆ ಹೇಳಲಿಕ್ಕೆ ಶುರು ಮಾಡ್ತಾನೋ ಆಗ ಅವ ಅರ್ಧ ಗೆದ್ದಂತೆ ಅಂತ, ಅರ್ಧ ಸಮಾಜದಲ್ಲಿ ಗೆದ್ದ ಆಯ್ತವ. ಹಾಗಾಗಿ ಅವ ಹೇಳುವುದನ್ನು ಯಾರಿಗೆ ಹೇಳುದವ? ಶಾಲೆಯಲ್ಲಿ ಅಧ್ಯಾಪಕರು ಹೇಳಿದ್ದನ್ನ ಅವನ ಪಕ್ಕದಲ್ಲಿ ಕೂತವನಿಗೆ ಹೇಳ, ಅವನಿಗೆ ಬೇಡ ಅದು. ಯಾಕಂದ್ರೆ ಅವನು ಕೇಳಿದಾನೆ ಅದನ್ನು, ಅವನಿಗೆ ಹೇಳಲಿಕ್ಕೆ ಅವಕಾಶಗಳೇ ಇಲ್ಲ. ಆದ್ರಿಂದ ಮಕ್ಕಳು ಮನೆಗೆ ಬಂದರೆ ನೈತಿಕ ತರಗತಿಯಲ್ಲಿ ಏನಾಯಿತು, ಇವತ್ತು ಶಾಲೆಯಲ್ಲಿ ಏನು ಪಾಠಗಳಾಯಿತು ಅಂದರೆ ಆ ಆ ಕಲ್ತದ್ದಕ್ಕೆ ಅನುಭವಿಸಲಿಕ್ಕೆ ಒಂದು ಅವಕಾಶ ಬೇಕು ಅಂತ. ಆ ಕಲ್ತದ್ದನ್ನು ಅನುಭವಿಸಲಿಕ್ಕೆ ಅವಕಾಶ ಸಿಗದೇ ಇದ್ದಾಗ ಕಲಿಕೆ ಎಂಬುದು ವ್ಯರ್ಥ ಆಗ್ತದೆ, ಅದು ಅದು ಕಳಹೀನ ಆಗ್ತದೆ. ಅದಕ್ಕೊಂದು ಕಳೆ ಬರಬೇಕು ಅಂತಾದರೆ ಖಂಡಿತವಾಗ್ಲೂ ಮನೆಯಲ್ಲಿ ಅದಕ್ಕೆ ಪೂರಕವಾದ ವಾತಾವರಣ, ಸಮಾಜದಲ್ಲಿ ಅದಕ್ಕೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಇನ್ನು ಬಹಳ ಬಹಳ ಪ್ರಮುಖವಾದ ಸಮಸ್ಯೆಗಳು ಇರುವಂಥದ್ದು ನಾವೇ ಚಟಕ್ಕೆ ದಾಸರಾಗಿರುವುದು. ಅದು ಕುಡಿತದ್ದಿರ್ಬೋದು, ಜರ್ದ ತಿನ್ನುವುದಿರ್ಬೋದು, ಸಿಗರೇಟ್ ಸೇದುದಿರ್ಬೋದು, ಇದೆಲ್ಲ ನಾವೇ ಮಾಡ್ತಾ ಇದ್ರೆ ಮಕ್ಕಳಿಗೆ ಹೇಳುವ ಬಗೆ ಹೇಗೆ, ಮಕ್ಕಳನ್ನ ಎತ್ತರಿಸುವ ಉದ್ಧರಿಸುವ ಬಗೆ ಹೇಗೆ? ಅವರು ಅದನ್ನೇ ಅದರ ವ್ಯಾಪ್ತಿಯೊಳಗೆ ಬರುವಂಥವರಾಗ್ತಾರೆ. ಹಾಗಾಗಿ ಈ ಎಲ್ಲ ಅರಿವಿನಿಂದ ನಾವು ಪ್ರಬಲವಾಗಿ ಸ್ವಚ್ಛವಾಗಿ ಇದ್ದುಕೊಂಡು ಮಕ್ಕಳನ್ನ ಬೆಳೆಸಬೇಕು. ಒಬ್ಬ ಮಗ ಗೆಲ್ತಾನಂತಾದರೆ ಖಂಡಿತವಾಗ್ಲೂ ಸಮಾಜಕ್ಕೆ ಸಾವಿಲ್ಲ, ಸಮಾಜಕ್ಕೆ ಸೋಲಿಲ್ಲ. ಇಡೀ ಜಗತ್ತು ಬಹಳ ಸುಂದರವಾಗಿದೆ. ನಾವು ಹೇಳುವಾಗ ಅಲ್ಲಿ ಅತ್ಯಾಚಾರ ಆಯಿತು, ಇಲ್ಲಿ ಅನಾಚಾರ ಆಯಿತು, ಅಲ್ಲಿ ಕೊಲೆ ಆಯಿತು, ಇಲ್ಲಿ ದರೋಡೆ ಆಯಿತು, ಅಲ್ಲಿ ಆತ್ಮಹತ್ಯೆ ಆಯಿತು, ಇಂಥದ್ದನ್ನೇ ಹೇಳ್ತಾ ಇದ್ದೇವೆ, ಇಂಥದ್ದನ್ನೇ ಕಾಣ್ಲಿಕ್ಕೆ ಸಿಗ್ತಾ ಉಂಟು. ನಾವು ನಮ್ಮ ಸಮಾನ ವಯಸ್ಸಿನವರ ಜೊತೆಗೆ ಸುತ್ತಾಡ್ತೇವೆ, ನಮಗೇನು ಸಮಸ್ಯೆಗಳುಂಟು ಅದನ್ನು ಮಾತಾಡ್ತೇವೆ, ನಮಗೇನು ಖುಷಿಯಾಗಿದೆ ಅದನ್ನು ಮಾತಾಡ್ತೇವೆ. ನಮ್ಮ ಮಕ್ಕಳನ್ನು ಕೂರಿಸಿಕೊಂಡು ಯಾವತ್ತಾದ್ರೂ ಇಂಥದ್ದನ್ನು ಮಾತಾಡಿದ್ದೇವೆ? ಮಾತಾಡಲಿಲ್ಲ ಅಂತ. ಮತ್ತೆ ಮಗನ ಸಮಸ್ಯೆ ಅವ ಹೇಳ್ತಾನೆ. ಇನ್ನೊಂದು ನಾವು ಮೆಚ್ಚಿಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್, ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಯಾವುದೋ ಒಂದು ಟಿ ವಿಯಲ್ಲಿ ಒಂದು ಸಿನಿಮಾ ಬರ್ತಾ ಇದೆ, ಅದ್ಯಾವುದೋ ಪ್ರೀತಿ ಪ್ರೇಮ ಪ್ರಣಯಕ್ಕೆ ಸಂಬಂಧಪಟ್ಟ ಸಿನಿಮಾ. ಅದನ್ನು ನೋಡಿಕೊಂಡು ಅಪ್ಪ ಮೆಚ್ಚಿಕೊಂಡ, ಹಾ ಬಹಳ ಬಹಳ ಚಂದ ಇದೆ, ಅದ್ಭುತ ಮೂವಿ, ಅದ್ಭುತ ಸಿನಿಮಾ ಇದು ಅಂತ ಹೇಳಿದ. ಮಗ ಆಲೋಚನೆ ಮಾಡ್ತಾನೆ, ಹೇಳಕತ್ತಾನೆ, ಒಂದು ಸಿನಿಮಾವನ್ನೇ ಅಪ್ಪ ಅದ್ಭುತ ಅಂತ ಹೇಳಬೇಕಾದ್ರೆ ನಾಳೆ ನಾನು ಪ್ರೀತಿ ಮಾಡಿದ್ರೆ ಅಪ್ಪ ಇದನ್ನು ಅತ್ಯದ್ಭುತ ಅಂತ ಹೇಳಲಿಕ್ಕಿಲ್ವಾ ಅಂತ ಕಾಣ್ತದೆ ಅಂತ. ಹಾಗಾಗಿ ಯಾವುದು ಒಳ್ಳೆಯದು, ಯಾವುದು ಅದ್ಭುತ, ಯಾವುದನ್ನು ಮೆಚ್ಚಿಕೊಳ್ಬೇಕು ಮಕ್ಕಳ ಮುಂದೆ ಎಂಬುದನ್ನು ಕೂಡ ನಮ್ಮ ಅರಿವಲ್ಲಿ ಇರಬೇಕು ಅಂತ, ಯಾವುದನ್ನು ನಾವು ಮೆಚ್ಚಿಕೊಳ್ಬೇಕು ಅಂತ. ಹಾಗಾಗಿ ಬೆಳೆದು ಇಪ್ಪತ್ತು ವರ್ಷದ ತನಕ ನಾವು ಸಾಕಿದ ನಮ್ಮ ಮಕ್ಕಳು ಯಾವುದೋ ಒಂದು ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ದಾರೆ ಅಂತಿದ್ರೆ ಖಂಡಿತವಾಗ್ಲೂ ನಮ್ಮಲ್ಲಿ ಪ್ರೀತಿಯ ಕೊರತೆ ಉಂಟಾಗಿದೆ ಅಂತ ಅರ್ಥ. ನಾವು ಅವರನ್ನ ಪ್ರೀತಿಸೋದ್ರಲ್ಲಿ ಎಡವಿದ್ದೇವೆ ಅಂತ ಅರ್ಥ. ಅವನಿಗೆ ಎಷ್ಟು ದರ್ದು ಇದೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಯಾವುದೂ ಬೇಡ, ಯಾವುದೂ ಬೇಡ, ಯಾರೂ ಬೇಡ, ಅತ್ತ ಬೇಡ, ಮಾವ ಬೇಡ, ದೊಡ್ಡಪ್ಪ ಬೇಡ, ಚಿಕ್ಕಮ್ಮ ಬೇಡ, ಅಪ್ಪ ಬೇಡ, ಕೊನೆಗೆ ಜನ್ಮ ಕೊಟ್ಟ ತಾಯಿಯೂ ಬೇಡ, ನನಗೆ ಅವಳು ಮಾತ್ರ ಬೇಕು ಎನ್ನುವ ನಿರ್ಧಾರಕ್ಕೆ ಬರಬೇಕಾದ್ರೆ ನಮ್ಮ ಪಾತ್ರ ಎಷ್ಟಿರ್ಬೋದು, ನಾವು ಅವನ ಮಾತನ್ನು ಎಷ್ಟು ಕಡೆಗಣಿಸಿರ್ಬೋದು ಅಂತ ಒಂದು ಅರ್ಥ ಬರ್ತದೆ. ನಂಗೆ ಗೊತ್ತಿದೆ ನಿಮ್ಮ ಮನಸ್ಸಿನಲ್ಲಿ ಈಗ ಈಗ ಈ ಒಂದು ಪ್ರಶ್ನೆ ಬರ್ಲಿಕ್ಕೆ ಶುರುವಾಗ್ತದೆ. ಏನು ಅಂತ ಹೇಳಿದ್ರೆ, ಕರೆಕ್ಟ್ ಸರ್, ಮಾತಲ್ಲಿ ಇದು ಬಹಳ ಸುಲಭ, ಹೇಳೋದು ಬಹಳ ಸುಲಭ, ಮಾಡುವುದೇ ಕಷ್ಟ ಇರೋದು ಅಂತ. ಹಾಗಾದ್ರೆ ನಾವು ಏನು ಮಾಡಬೇಕು? ಬಹಳ ಸರಳವಾಗಿ ಹೇಳುವುದಾದರೆ ನಾವೇನು ಮಾಡಬಹುದು? ಆದಷ್ಟು ವಿದ್ಯಾರ್ಥಿಗಳಿಗೆ ಬೆಂಬಲವಾಗಿರೋಣ. ಶೈಕ್ಷಣಿಕ ಅವಧಿ ಮುಗಿಯುವವರೆಗೆ ಅವನ ಜೊತೆಗೆ ಇರೋಣ. ಒಂದು ಪರೀಕ್ಷೆ ಇದೆ ಅಂತ ಹೇಳಿದ್ರೆ ಆ ಧಾರಾವಾಹಿ, ಆ ಸೀರಿಯಲ್ಗಳು ನೋಡಿ ಅದನ್ನು ನೋಡ್ತಾ ನೋಡ್ತಾ ಬರೀ ನಾವು ಏನು ಅದೊಂದು ತಮಾಷೆ ಆಗಿಬಿಟ್ಟಿದೆ ಅಂತ. ಧಾರಾವಾಹಿ ಅಂದರೆ ಅದು ಹೀಗೆ, ಅದು ಸುಮಾರು ದಿವಸ ಆದರೂ ಮುಗಿಯುವುದಿಲ್ಲ ಅಂತ. ನಮ್ಗೆಲ್ಲರೂ ಕೂಡ ಧಾರಾವಾಹಿ ನೋಡಬೇಕು, ಮಗನಲ್ಲಿ ಮಾತಾಡ್ಲಿಕ್ಕೆ ಪುರ್ಸೊತ್ತಿಲ್ಲ, ಮಗ ಸುಮ್ಮನೆ ಇರಬೇಕು, ಏನು ಮಾಡಬೇಕು? ಅವನ ಕೈಗೆ ಮೊಬೈಲ್ ಕೊಡಬೇಕು, ಅವ್ನು ಸುಮ್ಮನೆ ಇರ್ತಾನೆ ಅಂತ. ಒಳ್ಳೊಳ್ಳೆಯ ಪುಸ್ತಕಗಳನ್ನು ಮನೆಗಳಲ್ಲಿ ನಾವು ಓದುವ ನಾವು ಓದುವ ನಮಗೆ ಓದಲಿಕ್ಕೆ ಗೊತ್ತಿಲ್ವಾ, ಒಳ್ಳೊಳ್ಳೆಯ ಕಥೆಗಳು ನಾವು ಕೇಳುವ, ಅದನ್ನು ಮಕ್ಕಳಿಗೆ ಹೇಳುವ. ಆಗ ಮಗನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಯಾರೋ ಒಬ್ಬ ಹುಡುಗ ಮನೆಗೆ ಹೋಗಿ, ನಂಗೆ ಇವತ್ತು ಊಟ ಬೇಡ, ಯಾಕೆ ಬೇಡ, ನಂಗೆ ಇವತ್ತು ಬೇಡ, ನಾನು ಫ್ರೆಂಡ್ಸ್ ಜೊತೆ ಮಸಾಲೆ ದೋಸೆ ತಿಂದೆ ಅಥವಾ ಮಸಾಲೆ ಪುರಿ ತಿಂದೆ ಅಂತ ಹೇಳಿದವ. ನೀನು ಪಾಕೆಟ್ ಮನಿ ಕೊಟ್ಟದನ್ನು ಹೀಗೆ ಮಾಡು, ನಿನ್ನ ಶಾಲೆ ಕಳಿಸೋದು ಇದಕ್ಕಲ್ವಾ, ಫ್ರೆಂಡ್ಸ್ ಜೊತೆ ಸುತ್ತಾಡ್ಲಿಕ್ಕಲ್ಲ ಅಂತ ಬೈಯುವ ಬದಲು, ಮಸಾಲೆ ದೋಸೆ ಚೆನ್ನಾಗಿತ್ತ, ಒಂದ್ಸಲ ನಾವು ಜೊತೆಗೆ ಹೋಗೋಣ ಮಸಾಲೆ ದೋಸೆ ತಿನ್ನಲಿಕ್ಕೆ ಅಂತ ಕೇಳಿ ನೋಡಿ. ಖಂಡಿತವಾಗ್ಲೂ ಇದು ಮಗುವಿನ ಮನಸ್ಸಿನಲ್ಲಿ ಪರಿವರ್ತನೆಯನ್ನು ತರಬಲ್ಲದು ಅಂತ. ನಾವು ಯಾವಾಗ ಹೋಗುವ ಅಪ್ಪ, ನಾವು ಯಾವಾಗ ಹೋಗುವ ಮಸಾಲೆ ದೋಸೆ ತಿನ್ಲಿಕ್ಕೆ ಯಾವಾಗ ಹೋಗುವ ಅಂತ ಕೇಳುವ ಹಂತಕ್ಕೆ ಬರ್ತಾನೆ ಅವ ಅಂತ. ಅಂದ್ರೆ ಬೈದು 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 ನಾವು ಹೇಗೆ ಮಾಡಿದ್ದೇವೆ ಅಂತ ಹೇಳಿದ್ರೆ ಮಾತನಾಡುವ ಅವಕಾಶವನ್ನೇ ಕಳ್ಕೊಂಡಿದ್ದೇವೆ. ಖಂಡಿತವಾಗ್ಲೂ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ಸ್ಥಳೀಯ ವಿದ್ಯಾರ್ಥಿಗಳು ಕೂಡ ನೂರರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಒಳ್ಳೆಯ ಮಕ್ಕಳೇ ಇದ್ದಾರೆ. ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಆಚೆ ಈಚೆ ಅಂತೇಳಿ ತುಂಬ ಹಠವಾದಿಗಳು ಕೂಡ ಇದ್ದಾರೆ, ಹಠಮಾರಿಗಳು ಕೂಡ ಇದ್ದಾರೆ. ಅವರಿಗೆ ಕಾರಣ ಏನು ಅಂತ ಕೇಳಿದ್ರೆ ಮತ್ತದೇ ಒಂದ ಆ ಅವರ ಅವ ಹಿಂದೆ ಕಲ್ತಿರ್ತಕ್ಕಂಥ ಶಾಲೆಗಳಿರ್ಬೋದು, ಅದು ಅಲ್ಲಿನ ವಾತಾವರಣ, ಅವನ ಫ್ರೆಂಡ್ ಸರ್ಕಲನ್ನು ನಾವು ಅದನ್ನು ಬಿಡ್ಲಿಕ್ಕಾಗೋದಿಲ್ಲ, ಅಥವಾ ಸಮಾಜ ಇರ್ಬೋದು, ಅಥವಾ ಮನೆ ಇರ್ಬೋದು. ಖಂಡಿತವಾಗ್ಲೂ ಮಗುವಿಗೆ ಮೊದಲ ಪಾಠಶಾಲೆ ಅದು ಮನೆಯೇ. ಹಾಗಾಗಿ ನಿಮ್ಮ ಜವಾಬ್ದಾರಿ ಬಹಳ ಹಿರಿದು. ಹಾಗಾಗಿ ನಮ್ಮ ಜವಾಬ್ದಾರಿಯಿಂದ ಏನು ನಾವು ಕಡೆಗಣಿಸ್ತಾ ಇಲ್ಲ ಅಥವಾ ನಮ್ಮ ಜವಾಬ್ದಾರಿ ಏನೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಖಂಡಿತವಾಗ್ಲೂ ಒಬ್ಬ ವಿದ್ಯಾರ್ಥಿಯನ್ನ ಗೆಲ್ಲಿಸಲಿಕ್ಕೆ ನಾವೇನು ಮಾಡ್ತಾ ಇದ್ದೇವೆ, ನಮ್ಮ ಪ್ರಯತ್ನ ಏನು, ನಾವು ಏನೆಲ್ಲ ಮಾಡಿದ್ದೇವೆ ಎಂಬುದನ್ನು ವಿದ್ಯಾರ್ಥಿಯಲ್ಲಿ ಕೇಳಿದರೆ ನಿಮಗೂ ಅದರ ಅರಿವಾಗ್ತದೆ. ಜೊತೆಗೆ ನೀವು ವಿದ್ಯಾರ್ಥಿ ವಿದ್ಯಾರ್ಥಿಯ ಜೊತೆ ಮಾತಾಡಿದಂತಾಗ್ತದೆ. ಖಂಡಿತವಾಗ್ಲೂ ಅವ ಗೆಲ್ಲಲಿಕ್ಕೆ ಸಹಕಾರಿಯಾಗ್ತದೆ. ಒಬ್ಬ ವಿದ್ಯಾರ್ಥಿ ಗೆಲ್ಲುವುದು ಅಂತ ಹೇಳಿದ್ರೆ, ಒಬ್ಬ ಎಚ್ಚೆತ್ತುಕೊಂಡು ದುಡಿಯುವುದು ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಊರಿನ ಹಿತಕ್ಕಾಗ್ತದೆ. ನಾನೊಬ್ಬ ನಿದ್ದೆ ಮಾಡುವುದು ಅಂತ ಹೇಳಿದ್ರೆ, ನಾನೊಬ್ಬ ಒಬ್ಬ ಒಬ್ಬ ವಿದ್ಯಾರ್ಥಿಯ ಬಗ್ಗೆ ಏನು ಏನು ಆಲೋಚನೆ ಮಾಡದೇ ಇರುವುದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ನಿದ್ದೆ ಆಗ್ತದೆ ಅಂತ ಹೇಳ್ತಾ ಒಂದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಪದ್ಯದ ಸಾಲು.
ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ, ದೂಡು ಹೊರಗೆ ನನ್ನ ನೋಟ ಕಲಿವೆ, ಓಟ ಕಲಿವೆ, ಒಳ ನೋಟ ಕಲಿವೆ, ನಾ ಕಲಿವೆ ಊರ್ಧ್ವ ಗಗನ, ಓ ಅನಂತ ಗಗನ ಅಂತಕ್ಕಂಥ ಪದ್ಯ. ಅಂದರೆ ನಾವು ಅತಿಯಾದ ಮುದ್ದಿನಿಂದ ಬೆಳೆಸಿದ್ರು ಕೂಡ ಮಕ್ಕಳು ಹಾಳಾಗ್ತಾರೆ. ಮಕ್ಕಳನ್ನ ಬೆಳೆಸುವ ಉದ್ದೇಶವೇ ಮುಂದೊಂದು ದಿನ ಅವ ಅಂದರೆ ಒಂದು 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 ತಾಯಿ ಹಕ್ಕಿ ಒಂದು ಮರಿ ಹಕ್ಕಿಯನ್ನ ಮರಿ ಹಕ್ಕಿಯನ್ನ ಮರಿ ಹಕ್ಕಿ ಮರಿ ಹಕ್ಕಿಗೆ ಕಲಿಸಬೇಕಾದ ಪ್ರಾಥಮಿಕ ಶಿಕ್ಷಣವೇ ಅದು ಹಾರುವುದು ಅಂತ. ಅದರ ಪಾಡಿಗೆ ಅದು ಸ್ವತಂತ್ರವಾಗಿ ಹಾರುವುದನ್ನು ಕಲಿಸುವುದು. ಅದೇ ರೀತಿ ನಾವು ಕೂಡ ಅತಿಯಾದ ಮುದ್ದಿನಿಂದ ಮುದ್ದು ಮಾಡೋದರಿಂದ ಮಕ್ಕಳನ್ನು ಹಾಳು ಮಾಡ್ತಾ ಇದ್ದೇವೆ. ಅವರನ್ನು ಸ್ವತಂತ್ರವಾಗಿ ಕಲಿಯುವಂತೆ ಪ್ರೇರೇಪಿಸ್ತಾ ಅನೇಕ ಇವತ್ತು ಇವತ್ತು ಯಾವುದು ತಂತ್ರಜ್ಞಾನ, ಕೆಲವೊಂದ್ಸಲ ಹೇಳ್ತಾರೆ ಮೊಬೈಲ್ ಕೆಟ್ಟದ್ದು, ಟಿ ವಿ ಕೆಟ್ಟದ್ದು ಅಂತ. ನೀವು ಅದರಲ್ಲಿ ಏನನ್ನು ನೋಡ್ತಾ ಇದ್ದೀರಿ, ನೀವು ಟಿ ವಿಯಲ್ಲಿ ಏನು ನೋಡ್ತೀರಿ, ನೀವು ಮೊಬೈಲಲ್ಲಿ ಏನನ್ನು ನೋಡ್ತಾ ಇದ್ದೀರಿ ಅಂತ ಆಲೋಚನೆ ಮಾಡಿ ಒಳ್ಳೊಳ್ಳೆ ವಿಷಯಗಳನ್ನು, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಕ್ಕಳಿಗೆ ತೋರಿಸಿ, ಒಳ್ಳೊಳ್ಳೆ ಪುಸ್ತಕಗಳನ್ನು ನೀವು ಓದಿ ಅದನ್ನು ಮಕ್ಕಳಿಗೆ ಓದುವಂತೆ ಪ್ರೇರೇಪಿಸಿ, ಒಳ್ಳೊಳ್ಳೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟ, ಬಿಸ್ನೆಸ್ಗೆ ಸಂಬಂಧಪಟ್ಟಂಥ ವಿಷಯಗಳು ಮೊಬೈಲ್ನಲ್ಲಿ ಬೇಕಾದಷ್ಟು ಬರ್ತವೆ. ಅದನ್ನು ಕೂತ್ಕೊಂಡು ನೀವು ನೋಡಿ, ಆಗ ಮಗುವಿನ ಅಭಿರುಚಿಯು ಕೂಡ ಅದರ ಕಡೆಗೆ ಬರ್ತದೆ. ಸುಮ್ಮನೆ ಹಾಳು ಹರಟೆಯ ವಾಟ್ಸಪ್ಪಲ್ಲಿ ಯಾವುದೋ ಚಾಟ್ಸ್ ಸಂದೇಶಗಳ ಕಡೆಗೆ ನೀವು ಮುಖ ಮಾಡಿದರೆ ಮಕ್ಕಳು ಕೂಡ ಅದರ ಕಡೆಗೆ ಆಕರ್ಷಿತರಾಗ್ತಾರೆ ಅಂತ ಹೇಳ್ತಾ, ಬಹಳ ತುಂಬ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಕೋನವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೀವೆಲ್ಲ ಬಂದಿದ್ದೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಸಾಯಿರಾಮ್.